ಒಂದ ಮನೆ ತುಡುಗಾಗಂಗಿಲ್ಲತ್ತ, ಒಂದು ಜಡ್ಡು ಬರಲ್ಲ.
ಮನಿ ತುಡುಗಾಗಲತ್ತ.
ಎ ಹುಚ್ಚಿ ದಾರು ಕುಡ್ದ ಲೇವರ್ ಬಾದಾಗಿ ಹೋಗಿ ಗುರ್ತದ ಇಲ್ಲಿ ಎಲ್ಲರ ಜಗತ್ತದ.
ಹಾ ಹಾ. ಇಲ್ಲ, ದೌಡ್ ಮಣ್ಣೆಗಿಣ ಇವ ಯಾರಿಗ್ಯಾರ ದಾರು ಕೂಡಿಸಿ.
ಆ ಹುಡುಗಿ ಚಂದಾಗ ಮಾತಾಡತ್ತ, ಆಕಿನೇಟ್ ಹಳ್ಳಾಡ್ಸ್ಲತ್ತಾರ, ಹಿಂಗ್ಯಾಂಗ ಮಾತಾಡತ್ತೀರಿ ನೀವು?
ಆ ಇಲ್ಲ, ತಂಗಿ ಲಕ್ಷ್ಮಿ ಚಂದ ಮಾತಾಡ್ತಾಳ.
ಏ ಆ ತಂಗಿ ಕಡೆ ಹೋಗೋದಿಲ್ಲ, ತಂಗಿ ಒಳ್ಳೆ ದೇಹದಾಳಕಿ.
ಅವ್ರಿ ಆ ತಂಗಿ ಕೆಡ್ಸೋರೆ ಇವ್ರೇ ಕುರ್ಸಾಲಿಗಳು.
ಏ ಇರ್ಲಿ, ಮತ್ತ ನಿನಗ್ ಕುರ್ಸಲ್ಲ ನನ್ನ ಕೈ ಹೆಚ್ಚಿರ್ತೀನಿ ಅವರು.
ಏನ್ ಹಚ್ತಾರ ನಾದಿನೇ ಇಲ್ಲ ಅದಕ್ಕ.
ಅದು ನಿನಗ್ ಮಾತಾಡಿದ್ರೆ ಬೇಸ, ನನ್ನ ಕೈ ಹತ್ತಿರ ಹೆಚ್ಚಿಂದ ಹತ್ತಿದ್ವು.
ಅಲ್ಲ, ನಿಮಗೇನ್ ಹಚ್ತಾರ, ನನಗೆ ಹಚ್ಚೋದು ಬಿಟ್ಟು.
ಅದೇನೋ ಯಾರೋ ಬಂದು ಯಾರಿಗೆ ಮಾತಾಡ್ದಂಗ ಹತ್ತತಿ, ಹಂಗ ಆಗಬಾರ್ದ.
ಹಾ ಹಾ. ಹೌದು ಹೌದು.
ಯಾಕಂತ ಕೇಳಿದ್ರೆ ಇಲ್ಲೆಲ್ಲ ಬಹಳ ತಿಳುವಳಿಕೆ ಸಭಾ ಅದ.
ಹೌದು.
ಯಾವ ಸಭಾದಾಗ ನಾವ್ ಏನು ಮಾತು ಹೇಳ್ಬೇಕು ಅನ್ನೋದು ಮೊದಲ ಜ್ಞಾನ ಮನುಷ್ಯಗಿರ್ಬೇಕು.
ಹಾ ಹಾ. ಹೌದು.
ತಮಗೆಲ್ಲರಿಗೆ ಪುಣ್ಯಾತ್ಮರೇ ಒಂದು ವಿನಂತಿ ಅದ.
ಏನ್ರಿ ಸರ ವಿನಂತಿ?
ಯಾವತ್ತು ಈ ಮಂಟೂರು ಗ್ರಾಮದವ್ರಿಗೆ ಏನ್ ಹೇಳೋದು ಅಂತ ಕೇಳಿದ್ರೆ, ಶ್ರೀಮಂತಿಕೆ ಬಂದದತ್ತ ನೀವು ಯಾರು ತಿಳ್ಕೊಬ್ಯಾಡ್ರಿ.
ಏನ್ ಹೇಳೋದ್ರಿಪ್ಪ? ಏನು ಶ್ರೀಮಂತಿಕೆ?
ಶ್ರೀಮಂತಿಕೆ ಬಂದದ ಅಂತ ಹೇಳಿ ದಯಮಾಡಿ ಮಂಟೂರು ಗ್ರಾಮದಾಗ ನೀವು ಯಾರು ತಿಳಿಲಕ್ ಹೋಗ್ಬ್ಯಾಡ್ರಿ.
ಹಾ ಹಾ.
ಶ್ರೀಮಂತಿಕೆ ಬಹಳ ಕೆಟ್ಟದ.
ಹೆಂಗ್ರಿಪ್ಪ ಅದು?
ಶ್ರೀಮಂತಿಕೆ ಹೆಂಗ ಕೆಟ್ಟದ ಅಂತ ಕೇಳಿದ್ರ, ಒಂದ್ ನಿಮಿಷನಾಗ ಮುಗಿಸ್ತೀನಿ ಅಂದ್ರೆ ಹೇಳಂದ್ರೆ ಹೇಳ್ತಾರ, ಬ್ಯಾಡ ಅಂದ್ರೆ ಹೇಳ್ರಿ.
ಹೆಂಗ್ರಿ ಸರ? ಪಾಳ್ಯ ಕುಡಿದ್ರೆ ಕೊಡ್ತದ್ರಿಪ್ಪ.
ಒಂದ್ ನಿಮಿಷನಾಗ ಮುಗಿಸೋದದ.
ಹಾ ಹಾ.
ಶ್ರೀಮಂತಿಕೆ ಹೆಂಗ ಕೆಟ್ಟದ ಅಂತ ಕೇಳಿದ್ರೆ, ಒಬ್ಬ ಸಾವ್ಕಾರ ಮನ್ಯಾಗ ಬಾಬೆ ಅಂತ ಹೇಳಿ ದುಡಿಲಾಕಿದ್ದ.
ಹೆಂಗ್ ಕೆಟ್ಟದ್ರಿ ಸರ? ಹಾ ಹಾ. ಬಾಬು. ಹಾ.
ಸಾವ್ಕಾರ ಮನ್ಯಾಗ ಬಾಬೆ ಅಂತ ಹೇಳಿ ದುಡಿಲಾಕಿದ್ದ.
ಹೌದು.
ಸಾವ್ಕಾರ್ತಿ ಬಾಬ್ಯಾನ ಮೇಲೆ ಬಹಳ ಜಿಮ್ ಇದ್ದಳ.
ಹಾ ಹಾ. ಬಾಬ್ಯಾನ ಮ್ಯಾಗ.
ಬಾಬ್ಯಾನ ಮೇಲೆ ಒಂದು ಬೀಸಾಣಿಕೆ ಇತ್ತಂದ್ರೆ, ಏ ಬಾಬೆ ಬೀಸ್ಕೊಂಡು ಬಾ ಅಂತ ಹೇಳಿ ತಿಳ್ಕೊಂಡು ಸಾವ್ಕಾರ್ತಿ ರೊಕ್ಕ ಕೊಡಕಿ.
ಹಾ ಹಾ. ಹೌದು.
ಆ ರೊಕ್ಕದಾಗ ಬೀಸ್ಕೊಂಡು ಬರಕರ ನಾಲ್ಕನೇ ಎಂಟನೇ ರೊಕ್ಕ ಉಳಿತಂದ್ರೆ ಹೊಳ್ಳಿ ಬಾಬ್ಯಾಗ ರೊಕ್ಕ ಸಾವ್ಕಾರ್ತಿ ಕೇಳ್ತಿದ್ದಿಲ್ಲ.
ಹೌದು ಹೌದು.
ಆ ರೊಕ್ಕ ತಗೊಂಡು ಬಾಬ್ಯಾ ಏನ್ ಮಾಡವ?
ಏನ್ ಮಾಡವ್ರಿಪ್ಪ?
ಸಾವ್ಕಾರ ಮನ್ಯಾಗ ದನ ಕಾಯವ.
ಹಾ ಹಾ.
ಆ ದನದ ಆಕಳ ಕಾಲಾಗ ಒಂದು ತೆಗ್ಗು ಹೊಡೆದು ಬಾಬ್ಯಾ ರೊಕ್ಕ ಅದ್ರಾಗ ಜಮಾ ಹಾಕವ.
ಮುಚ್ಚಿಡವ.
ಒಂದ್ ಕುಣಿ ಪೂರ ಸಂಪೂರ್ಣ ತುಂಬತ್ರಿ.
ಹೌದು.
ಬಾಬ್ಯಾಗ ರೊಕ್ಕಿನ ಸೊಕ್ಕ ಬತ್ತು.
ಹಾ ಹಾ. ಬತ್ತು. ಹಾ ಹಾ.
ಅವಾಗ ಒಂದಿನ ಸಾವ್ಕಾರ ತಂದಳ, ಏ ಬಾಬ್ಯಾ ಹೋಗಿ ಕಾಯಿಪಲ್ಯ ತಗೊಂಡ್ ಬಾ ಅಂದಳು.
ಏನಂತ? ಹಾ ಬಾಬ್ಯಾ, ಹೌದು.
ಏ ಸಾವ್ಕಾರ್ತಿ ಅಂದವ.
ಹಾ ಹಾ.
ಸಾವ್ಕಾರ್ತಿ ನಾಲ್ಗೆ ಹತ್ತು ಹಿಡಿದು ಮಾತಾಡಂದ್ರ ನೋಡ್ರಿ ಅವ ಒಂದೇ ಕುಣಿ ಮಾಲಕ ಆಗ್ಯಾನ.
ಹೌದು. ಹಾ ಹಾ.
ಸಾವ್ಕಾರ್ತಿ ಬಾಯಿ ಹತ್ತಿಡ್ದು ಮಾತಾಡಂದ.
ಹೌದು.
ಅವಾಗ ಸಾವ್ಕಾರ್ತಿ ಅಂದಳು, ಇದು ದಿನ ನಮ್ಮ ಮನೆಗೆ ದುಡಿದು ಸಾಣದ್ರ ದುಡ್ಕೋತ ಬಂದ ಇತ್ತಂಗ ಅಹಂಕಾರ ಇದಕ್ಕೆ ಬತ್ತಂದಳಕಿ ಸಾವ್ಕಾರ್ತಿ.
ಹಾ ಹಾ ಹಾ.
ಅಂದ್ ಏನಂದಳ?
ಏನಂದ್ರಿಪ್ಪ?
ಏ ಭವ್ಯ ಮತ್ತ ನಿನಗೆ ಯಾನಲ್ಲಿ ಅಂದಳು.
ಹಾ ಹಾ.
ಸಾವ್ಕಾರ್ತಿ ಇನ್ನು ಬಾಬು ರಾವ್ ಅನ್ನೋದಾದ್ರೆ ನಿಮ್ಮ ಮನ್ಯಾಗ ನಾ ಇರ್ತೇನು, ಬಾಬ್ಯಾ ಅಂದ್ರೆ ನಿಮ್ಮ ಮನ್ಯಾಗ ನಾ ಇರುದಿಲ್ಲ ಅಂದಳು.
ಹೌದು.
ಸಾವ್ಕಾರ್ತಿಗಳು ಬಾಳ ದಿವಸ ಮಗನ ಸರಿ ಬಂದದ.
ಹಾ ಹಾ. ಇರ್ಲಿ, ಅದನ್ನು ಮಗ ತಿಳ್ಕೊಂಡು.
ಬಾಬ್ಯಾ ಅನ್ನೋದು ಇದೇ ಬಾಯಿ, ಬಾಬು ರಾವ್ ಅನ್ನೋದು ಇದೇ ಬಾಯಿ.
ಹಾ. ಹೌದು.
ಆಯ್ತು ಬಾಬು ರಾವ ಹೋಗಿ ನೀ ಕಾಯಿಪಲ್ಯ ತಗೊಂಡು ಬಾ ಅಂದಳು.
ಹಾ ಹಾ.
ಮತ್ತೆ ಕೆಲವೊಂದು ದಿವಸ ಹೋಯ್ತು, ಮತ್ತೊಂದು ಕುಣಿ ಹೊಡೆದು ಎರಡು ಕುಣಿ ಮಾಲಕಾದ್ರಿ ಬಾಬುರಾವ.
ಹಿಂಗೆ ಹೋಯ್ತು. ಹಾ ಹಾ.
ಒಂದ್ ದಿವಸ ಅಂದಳು ಸಾವ್ಕಾರ್ತಿ, ಏ ಬಾಬುರಾವ ಹೋಗಿ ನೀ ಬೀಸಾಣಿಕೆ ಮಾಡ್ಕೊಂಡು ಬಾ ಅಂದಳು.
ಏನಂತ? ಹಾ ಹಾ. ಹಾ ಹಾ.
ಅವನ್ ಯಾರೋ ಮಾತಾಡ್ಸ್ಬೇಡ್ರಿ, ಅವ ಬರಬರಿ ಅದಾನ ಸುಮ್ಮಡ್ರಿ ನೀವು, ಅವನ ಕಡೆ ಬರ್ಬೇಡ್ರಿ ಸುಮ್ಮಡ್ರಿ.
ಇಲ್ಲ, ಏನ್ರಿ
ಅವಾಗ ಅಂದ್ಳಕಿ ಸಾವ್ಕಾರ್ತಿ, ಏ ಬಾಬುರಾವ ಹೋಗಿ ಬಿಸಾಣಿಕೆ ಮಾಡ್ಕೊಂಬ ಅಂದಳು.
ಏನಂತ್ರಿಪ್ಪ? ಹಾ ಹಾ.
ಅವಾಗ ಏನತ್ತಾನ?
ಏನಂದ್ರಿಪ್ಪ?
ಏ ಸಾವ್ಕಾರ್ತಿ, ಹಲ್ಲಾಗ ನಾಲಿಗೆ ಚಂದ ಇಟ್ಕೊ ಅಂದವ.
ಹಾ ಹಾ.
ನೋಡ್ರಿ, ಮಗ ಯಾರ ಮನ್ಯಾಗ ದುಡಿಲಕತ್ತಾನ ಕಬರಿಲ್ಲ.
ಹೌದು ಹೌದು.
ಏ ಸಾವ್ಕಾರ್ತಿ, ಹಲ್ಲಾಗ ನಾಲಿಗೆ ಚಂದ ಇಟ್ಕೊಂಡು ಮಾತಾಡಂದ. ಯಾಕ ಬಾಬುರಾವ ಅಂದ್ರ?
ಹಾ ಹಾ.
ಇನ್ನ ಬಾಬುರಾವ್ ಅಂದ್ರೆ ನಿಮ್ಮ ಮನ್ಯಾಗ ನಾ ಇರುದಿಲ್ಲ ಅಂದ್ ಎರಡು ಕುಣಿ ಮಾಲಕಾಗಿದ್ದ ಮಗ.
ಹೌದು ಹೌದು.
ಇನ್ನು ಬಾಬುರಾವ್ ಅಂದ್ರೆ ನಿಮ್ಮ ಮನ್ಯಾಗ ಇರುದಿಲ್ಲ ಅಂದ್ರೆ ಯಾನ್ ಅನ್ಬೇಕಂದ್ರು?
ಹೌದು.
ಬಾಬು ಶೇಟ್ ಅಂದ್ರೆ ನಿಮ್ಮ ಮನ್ಯಾಗ ಇರ್ತೀರಂದ್ರಿ.
ಹಾ, ಬಾಬು ಶೇಟ್.
ಅವಾಗ ಸಾವ್ಕಾರ್ತಿ ಅಂದಳು, ಬಾಬುರಾವ್ ಅನ್ನೋದು ಇದೇ ನಾಲಿಗೆ.
ಹಾ. ಹೌದು.
ಬಾಬು ಶೇಟ್ ಅನ್ನೋದು ಇದೇ ನಾಲಿಗೆ.
ಹೌದು.
ಆಯ್ತು ಬಾಬು ಶೇಟ, ಹೋಗಿ ಬೀಸಾಣಿಕೆ ಮಾಡ್ಕೊಂಬ ಅಂದಳು.
ಹಾ ಹಾ.
ಅವ ಬೀಸಾಣಿಕೆ ಮಾಡ್ಕೊಂಬಂದ ಶನಿವಾರ ದಿವಸ ಮುಂಜಾನೆ ದನ ಬಿಟ್ಕೊಂಡು ಹೋಯ್ತ್ರಿ.
ಹಾ. ಹೌದು.
ಒಪ್ಪತ್ತು ಸಾವುಕಾರ ಮನ್ಯಾಗ ಹುಡುಗರು ಸಾಲಿಗೆ ಹೋಗಿ ಹೊಳ್ಳಿ ಬಂದ ಆ ಆಕಳ ಕಟ್ಟು ಜಾಗದಾಗ ಬೋಳ್ಸೂರು ಆಟ ಆಡ್ಲಕತ್ತರು ಹುಡುಗರು.
ಹಾ ಹಾ. ಹುಡುಗರು.
ಬೋಳ್ಸೂರು ಮುಚ್ಚು ಆಟ ಈ ಕಡೆ ಆಡಿರ್ಬೇಕು ಸಣ್ಣ ಹುಡುಗರು.
ಏ, ಆಟ ಮಾಡ್ಯಾವಲ್ರಿ.
ಬೋಳ್ಸೂರು ಮುಚ್ಚು ಆಟ ಆಡ್ಲತ್ತಿದ್ರು. ಆಕಳ ಕಾಲಾಗ ರೊಕ್ಕದ ಹಮಿನ ಹತ್ತತ್ರಿ ಆ ರೊಕ್ಕ ತಗೊಂಡು ಹೋಗಿ ಆಯಿ ಕೈಯಾಗ ಕೊಟ್ಟು.
ಹಾ. ಹುಡುಗರಿಗೆ. ಹೌದು ಹೌದು.
ಅವಾಗ ಸಾವುಕಾರ ತಿಳ್ಕೊಂಡು ಇದಕ್ಕೆ ಬಂದದ ಬಾವ್ಯಾಗ ಸೊಕ್ಕದಲಕ್ಕಿ.
ಹಾ ಹಾ.
ಸಂಜಿಕ ಬಂದು ಆಕಳ ಕಟ್ಟಿ ಮಗ ಹೋಗಿ ಹಡ್ಡಿ ನೋಡ್ದ, ರೊಕ್ಕದ ಕಲೆ ಎಲ್ಲ ಖಾಲಿ ಆಗಿತ್ತು.
ಎಲ್ಲ ಕುಡಿ ಖಾಲಿ ಆಗಿದ್ದು.
ಸಾವುಕಾರ ತಂದಳು.
ಏನಂತ?
ಏ ಬಾಬು ಶೇಟ್, ಹೋಗಿ ಜರ ಕಿರಾಣಿ ತಗೊಂಡ್ ಬರ್ತದ ಬಾದಳು.
ಹಾ ಹಾ. ಹಾ ಹಾ.
ಬಾಬೆ ಏನತ್ತದ?
ಏನಂದ್ರಿಪ್ಪ?
ಸಾವುಕಾರ್ತಾರ, ನೀವು ನನಗ್ ಬಾಬು ರಾವ್ ಅನ್ಬ್ಯಾಡ್ರಿ, ಬಾಬು ಶೇಟ್ ಅನ್ಬ್ಯಾಡ್ರಿ.
ಹಾ ಹಾ. ಹಾ ಹಾ. ಹೌದು.
ಮೊದಲು ಹೆಂಗ ಮೆಟ್ಲ ಹೊಡೆದು ಬಾಬೆ ಹತ್ತಿದ್ರಲ್ಲ ಹಂಗೆ ಬಾಬೆ ಹೇಳ್ರಿ ಅಂದ.
ಹಾ ಹಾ. ಇರ್ಲಿ ಇರ್ಲಿ.
ಏನ್ ಬಿಡ್ರಿ.
ಕಾಕ.
ರೊಕ್ಕ ಖಾಲಿ ಆಯ್ತಂದ್ರೆ ಹಿಂಗ ಆಗ್ತತಿ.
ಹೌದು.
ಅದಕ್ಕೆ ಬಹಳ ಮಾತಾಡುವಂತ ವಿಶೇಷ ಇಲ್ಲ.
ಹಾ.
ಇನ್ನು ನಮ್ಮ ಸರ್ಜೋಡಿ ಸಹಕಲಾವಿದ್ರಿ ಪಾಳೆ ಜತ್ತ ತಾಲೂಕ ಸೊನ್ನಿಯಾಳ ಊರ ಜಾಯಿರಗದ ಜಗಕ.
ಕೊಡು.
ಎಂಬ ಜಾಗ ನೋಡಿ ವಿಜಯ ವಿಠಲ ನೆಲದ ಗುಡ್ಡದ ದಡಿ ಬಲಕ. ಮಾಂತೇಶ ದಾಟಿ ತೆಗದಾನ ಪೆಟ್ಟು ಹಾಕಿ ಡಗ್ಗಾಕ
ಡಗ್ಗಾಕ.
ಮಾಂತೇಶ ದಾಟಿ ತೆಗದಾನ ಪೆಟ್ಟು ಹಾಕಿ ಡಗ್ಗಾಕ
ಡಗ್ಗಾಕ.
ಹಿಮ್ಮೇಳದಾಗ ನಿಂಗಣ್ಣ ಹೌದು ಹೌದನ ಹುದಕ. ಹಿಮ್ಮೇಳದಾಗ ನಿಂಗಣ್ಣ ಹೌದು ಹೌದನ ಹುದಕ.
ಹುಟ್ಟೆಯ ಬಂದೆ ತಂಗಿ ಹೆಣ್ಣಿನ ಜಲಮಾಕ ಜಲಮಾಕ, ಹುಟ್ಟಿದ ಜಗಕ ತೊಟ್ಟಲು ತೋಗುದಕ, ಹುಟ್ಟಿದ ಜಗಕ ತೊಟ್ಟಲು ತೋಗುದಕ.
दूल्हे का सेहरा सुहाना लगता है, दूल्हे का सेहरा सुहाना लगता है, दिलवन का से दिल दीवाना लगता है, दिलवन का से दिल दीवाना लगता है।
लगता है। लगता है। ಹೊಟ್ಟೆಯ ಬಂದೆ ತಂಗಿ ಹೆಣ್ಣಿನ ಜಲಮಾಕ ಜಲಮಾಕ, ಹೊಟ್ಟೆದ ಜಗಕ ತೊಟ್ಟಲು ತೋಗುದಕ, ಹೊಟ್ಟೆದ ಜಗಕ ತೊಟ್ಟಲು ತೋಗುದಕ.